ಡೊನಾಲ್ಡ್ ಟ್ರಂಪ್ ದಿನಕ್ಕೊಂದು ಹೊಸ ವರಸೆ. ಭುಗಿಲೆದ್ದಿದೆ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ವಿವಾದ. ಟ್ರಂಪ್ ಮಸೂದೆಯಿಂದ ಭಾರತದ ಮೇಲೂ ಪರಿಣಾಮ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ದಿನಕ್ಕೊಂದು ಹೊಸ ವರಸೆ ತೆಗೆಯುತ್ತಿದ್ದು, ಅವರ ನಿರ್ಧಾರಗಳು ಜಾಗತಿಕ ಮಟ್ಟದಲ್ಲಿ ಪರಿಣಾಮ ಬೀರುತ್ತಿವೆ. ಅದರಲ್ಲೂ ಡೊನಾಲ್ಡ್ ಟ್ರಂಪ್ ರವರ ಹೊಸ ತೆರಿಗೆ ನೀತಿ ಜಾಗತಿಕ ಆರ್ಥಿಕತೆಯನ್ನೇ ಅಲುಗಾಡಿಸುತ್ತಿದೆ. ಈ ಮಧ್ಯೆ ಅಮೆರಿಕದ ಹಿತಾಸಕ್ತಿ ಕಾಪಾಡುವ ನೆಪದಲ್ಲಿ ಡೊನಾಲ್ಡ್ ಟ್ರಂಪ್ ರವರು ಒನ್ ಬ್ಯೂಟಿಫುಲ್ ಬಿಲ್ ಎಂಬ ವಿಲಕ್ಷಣ ಮಸೂದೆಯನ್ನ ಜಾರಿಗೆ ತರಲು ಹೊರಟಿದ್ದಾರೆ. ಇದರಿಂದ ಭಾರತದಲ್ಲಿರುವ ತಮ್ಮ ಕುಟುಂಬಕ್ಕೆ ಹಣ ವರ್ಗಾವಣೆ ಮಾಡುವ ಭಾರತೀಯ ವಲಸಿಗರು ಸಂಕಷ್ಟ ಎದುರಿಸಲಿದ್ದಾರೆ. ಹೌದು, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ ಮಹತ್ವಾಕಾಂಕ್ಷೆ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಅನ್ನ ಜಾರಿಗೆ ಮಾಡಲು ಕಾತುರರಾಗಿದ್ದಾರೆ. ಸದ್ಯ ಈ ಮಸೂದೆ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ ಮಂಡಿಸಲಾಗಿದ್ದು, ಯುಎಸ್ ಹೌಸ್ ಈ ಮಸೂದೆಯನ್ನ ಇನ್ನೂರ ಹದಿನೈದು ಇನ್ನೂರ ಹದಿನಾಲ್ಕು ಮತಗಳ ಅಂಗೀಕರಿಸಿದೆ. ಈ ಮಸೂದೆ ಎಲ್ಲ ಹೊರಹೋಗುವ ಹಣ ವರ್ಗಾವಣೆಗಳ ಮೇಲೆ ಪ್ರಸ್ತಾವಿತ ಶೇಕಡ ಮೂರು ಪಾಯಿಂಟ್ ಐದರಷ್ಟು ತೆರಿಗೆಯನ್ನು ವಿಧಿಸುವ ಅವಕಾಶವನ್ನು ಒದಗಿಸಿದೆ. ಇದು ವಿಶ್ವದ ಪ್ರಮುಖ ಹಣ ವರ್ಗಾವಣೆ ಸ್ವೀಕರಿಸುವ ದೇಶವಾದ ಭಾರತದ ಮೇಲೆ ಹೆಚ್ಚಿನ ಪರಿಣಾಮವನ್ನು ಬೀರುವ ಸಾಧ್ಯತೆ ಇದೆ. ಭಾರತೀಯರಿಗೆ ಹಣ ವರ್ಗಾವಣೆ ಕಷ್ಟವಾಗಲಿದೆ. ಹಣ ವರ್ಗಾವಣೆ ಪ್ರಕ್ರಿಯೆ ಮೇಲೆ ಶೇಕಡ ಮೂರು ಪಾಯಿಂಟ್ ಐದರಷ್ಟು ತೆರಿಗೆ. ಹಣ ವರ್ಗಾವಣೆ ಮಾಡುವವರಲ್ಲಿ ಭಾರತೀಯರೇ ಅಧಿಕ. ಈ ಮೊದಲು ಹಣ ವರ್ಗಾವಣೆ ಮೇಲೆ ಶೇಕಡ ಐದರಷ್ಟು ತೆರಿಗೆ ವಿಧಿಸುವ ಚಿಂತನೆ ನಡೆಸಿದ್ದ ಡೊನಾಲ್ಡ್ ಟ್ರಂಪ್ ಇದೀಗ ಶೇಕಡ ಮೂರು ಪಾಯಿಂಟ್ ಐದರಷ್ಟು ತೆರಿಗೆಯನ್ನ ವಿಧಿಸಿದ್ದಾರೆ. ಗ್ರೀನ್ ಕಾರ್ಡ್ ಹೊಂದಿರುವವರು ಮತ್ತು ಹೆಚ್ ಒನ್ ಬಿ ತಾತ್ಕಾಲಿಕ ವೀಸಾ ಕೆಲಸಗಾರರಂತಹ ಕಾನೂನುಬದ್ಧ ನಿವಾಸಿಗಳು ತಮ್ಮ ಮೂಲ ರಾಷ್ಟ್ರದಲ್ಲಿರುವ ಕುಟುಂಬಸ್ಥರಿಗೆ ಹಣ ವರ್ಗಾವಣೆ ಮಾಡಿದರೆ ಅದರ ಮೇಲೆ ಶೇಕಡ ಮೂರು ಪಾಯಿಂಟ್ ಐದರಷ್ಟು ತೆರಿಗೆಯನ್ನ ಕಟ್ಟಬೇಕಾಗುತ್ತದೆ. ಅಮೆರಿಕದಿಂದ ಹೊರದೇಶಕ್ಕೆ ಹಣ ವರ್ಗಾವಣೆ ಮಾಡುವವರ ಪೈಕಿ ಭಾರತೀಯರೇ ಹೆಚ್ಚಿನವರಾಗಿದ್ದು, ಅಮೆರಿಕದಲ್ಲಿ ತಾವು ದುಡಿದ ಸಂಪಾದನೆಯ ಬಹುಪಾಲನ್ನ ಇವರು ಭಾರತದಲ್ಲಿರುವ ತಮ್ಮ ಕುಟುಂಬಸ್ಥರಿಗೆ ಕಳುಹಿಸುತ್ತಾರೆ. ವಿಶ್ವ ಬ್ಯಾಂಕ್ ಮತ್ತು ಭಾರತೀಯ ರಿಸರ್ವ್ ಬ್ಯಾಂಕ್ ಪ್ರಕಾರ ಭಾರತವು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಸುಮಾರು ನೂರ ಇಪ್ಪತ್ತೊಂಬತ್ತು ಬಿಲಿಯನ್ ಅಮೆರಿಕನ್ ಡಾಲರ್ ಹಣ ವರ್ಗಾವಣೆಯನ್ನ ಸ್ವೀಕರಿಸಿದೆ. ಈ ಅಂಕಿಅಂಶವು ಪಾಕಿಸ್ತಾನ ಅರವತ್ತ ಏಳು ಬಿಲಿಯನ್ ಡಾಲರ್ ಮತ್ತು ಬಾಂಗ್ಲಾದೇಶ ಅರವತ್ತೆಂಟು ಬಿಲಿಯನ್ ಅಮೆರಿಕನ್ ಡಾಲರ್ಗಳ ವಾರ್ಷಿಕ ಬಜೆಟ್ಗಳ ಒಟ್ಟು ಮೊತ್ತಕ್ಕೆ ಸಮನಾಗಿದೆ. ಈ ಮೊತ್ತದ ಅತಿದೊಡ್ಡ ಭಾಗವು ಅಮೆರಿಕದಲ್ಲಿರುವ ಭಾರತೀಯ ಕಾರ್ಮಿಕರಿಂದ ಬಂದಿದೆ. ಕಳೆದ ವರ್ಷಗಳಲ್ಲಿ ಭಾರತದ ಒಟ್ಟಾರೆ ಹಣ ವರ್ಗಾವಣೆಯು ಶೇಕಡ ಐವತ್ತ ಏಳರಷ್ಟು ಹೆಚ್ಚಾಗಿದೆ. ಒಟ್ಟಾರೆಯಾಗಿ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಡುವೆ ಭಾರತವು ಸುಮಾರು ಒಂದು ಟ್ರಿಲಿಯನ್ ಅಮೆರಿಕನ್ ಡಾಲರ್ಗಳನ್ನ ಹಣ ರವಾನೆಯ ರೂಪದಲ್ಲಿ ಪಡೆದಿದೆ. ಗೃಹ ಬಳಕೆಗೆ ಹಣ ವರ್ಗಾವಣೆಯ ಹರಿವು ನಿರ್ಣಾಯಕವಾಗಿರುವ ರಾಜ್ಯಗಳ ಮೇಲೆ ಈ ಹೊಸ ತೆರಿಗೆಯು ಅಸಮಾನವಾಗಿ ಪರಿಣಾಮ ಬೀರಬಹುದು. ಕೇರಳ, ಮಹಾರಾಷ್ಟ್ರ, ಉತ್ತರ ಪ್ರದೇಶ ಮತ್ತು ಬಿಹಾರವು ಈ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. ಲಕ್ಷಾಂತರ ಭಾರತೀಯ ಉದ್ಯೋಗಿಗಳಿಗೆ ಸಂಕಷ್ಟ. ಬದಲಾವಣೆ ಕಾಣಲಿದೆಯೇ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್? ಭಾರತದ ಅಂತಾರಾಷ್ಟ್ರೀಯ ವಲಸಿಗರ ಸಂಖ್ಯೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಆರು ಪಾಯಿಂಟ್ ಆರು ಮಿಲಿಯನ್ನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಅಂದಾಜು ಹದಿನೆಂಟು ಪಾಯಿಂಟ್ ಐದು ಮಿಲಿಯನ್ ಏರಿದೆ. ಗಲ್ಫ್ ರಾಷ್ಟ್ರಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯ ವಲಸಿಗರಿದ್ದರೂ, ಅಭಿವೃದ್ಧಿ ಹೊಂದಿದ ಆರ್ಥಿಕತೆಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಅಮೆರಿಕದಲ್ಲಿ ಭಾರತೀಯ ವಲಸಿಗರ ಸಂಖ್ಯೆ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಾಗುತ್ತಿದೆ. ಅಮೆರಿಕದಲ್ಲಿ ಭಾರತೀಯ ವೃತ್ತಿಪರರು I T, ಆರೋಗ್ಯ ರಕ್ಷಣೆ, ಹಣಕಾಸು ಮತ್ತು ಇಂಜಿನಿಯರಿಂಗ್ಗಳಂತಹ ಹೆಚ್ಚಿನ ಆದಾಯದ ವಲಯಗಳಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ ಅಮೆರಿಕದಲ್ಲಿ ಸುಮಾರು ಶೇಕಡ ಎಪ್ಪತ್ತೆಂಟರಷ್ಟು ಭಾರತೀಯ ಕಾರ್ಮಿಕರು ಹೆಚ್ಚಿನ ಆದಾಯದ ವೃತ್ತಿಗಳಲ್ಲಿ ಉದ್ಯೋಗಿಗಳಾಗಿದ್ದಾರೆ. ಇದು ಅಮೆರಿಕದಿಂದ ಒಟ್ಟು ಹಣ ವರ್ಗಾವಣೆ ಪ್ರಕ್ರಿಯೆಯಲ್ಲಿ ತೀವ್ರ ಹೆಚ್ಚಳಕ್ಕೆ ಕಾರಣವಾಗಿದೆ. ವಲಸಿಗರು ತಮ್ಮ ರಾಷ್ಟ್ರಗಳಿಗೆ ಕಳುಹಿಸುವ ಹಣದ ಮೇಲಿನ ಪ್ರಸ್ತಾವಿತ ಯುಎಸ್ ತೆರಿಗೆ ಭಾರತದಲ್ಲಿ ಆತಂಕ ಮೂಡಿಸುತ್ತಿದೆ. ಈ ಯೋಜನೆ ಕಾನೂನಾಗಿ ಜಾರಿಗೆ ಬಂದರೆ ಭಾರತದ ವಾರ್ಷಿಕ ವಿದೇಶಿ ಕರೆನ್ಸಿ ಒಳಹರಿವು ಶತಕೋಟಿಗಳಷ್ಟು ನಷ್ಟವಾಗಲಿದೆ ಎಂದು ಆರ್ಥಿಕ ತಜ್ಞರು ಎಚ್ಚರಿಸಿದ್ದಾರೆ. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ರವರ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಭಾರತದಲ್ಲಿರುವ ತಮ್ಮ ಕುಟುಂಬಕ್ಕೆ ನಿಯಮಿತವಾಗಿ ಹಣ ಕಳುಹಿಸುವ ಭಾರತೀಯರ ಪ್ರಯತ್ನಗಳಿಗೆ ಕಲ್ಲು ಹಾಕದಿರಲಿ ಎಂಬುದೇ ನಮ್ಮೆಲ್ಲರ ಆಶಯವಾಗಿದೆ.